ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಏ ಭೂಮಿಕಾ, ಹಾ ರೀ, ಜರ ಚಾ ತಗೊಂಡ್ ಬಾ.
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು ಹೃದಯ.
ತಗೋರಿ.
ಏನಿದು ಹಂಗ ನಿಂತಿದಿ? ತಲಿ ಮ್ಯಾಗಿನ ಸೆರಗ ಹಾಕು. ನಮ್ ಮನ್ತನದಾಗ ತಲಿ ಮ್ಯಾಗಿನ ಸೆರಗ ತೆಳಗ್ ಬೀಳುವಂಗಿಲ್ಲ.
ಸರ್ಕಾರ ನಮ್ಮದೇ ಅಂತಾರ ಸರ್ಕಾರ.
ಏನ್ ಹಂಗ ನಿಂತಿದಿ? ಕೆಲ್ಸ ಮಾಡಿ ಹೋಗ್ಲ, ಹಂಗ ಯಾಕ್ ನಿಂತಿದಿ?
ಅತ್ತಿರಿ, ಅದು ಬ್ಯಾಂಕ್ ಒಳಗೊಂದು ಅಪಾರ್ಚುನಿಟಿ ಐತ್ರಿ, ನಾ ಜಾಬ್ ಮಾಡ್ಬೇಕು ಅನ್ಕೊಳತ್ತೀನ್ರಿ.
ಕೆಲ್ಸಕ್ ಹೋಗ್ಬೇಕಾ? ಜಾಬ್ ಮಾಡ್ಬೇಕ ನೀ? ನಮ್ಗೇನಂತ ಪರಿಸ್ಥಿತಿ ಬಂದಿಲ್ಲ ಹಿನ.
ಇಲ್ರಿ, ನಂಗೆ ಜಾಬ್ ಮಾಡ್ಬೇಕು ಅನ್ನೋದು ಭಾಳ ಆಸೆ ಅದ್ರಿ. ನಂಗೆ ಭಾಳ ಇಷ್ಟ ರೀ ಜಾಬ್ ಮಾಡೋದು, ಹೊರಗೆ ಹೋಗಿ.
ನಮ್ ಮನೆತನದಾಗ ಹೊಸ್ತಲು ದಾಟಿ ಹೆಣ್ಮಕ್ಳು ಹೊರಗ್ ಹೋಗುವಂಗಿಲ್ಲ, ಕೆಲಸ ಗಿಲ್ಸ ಏನು ಮಾಡಂಗಿಲ್ಲ, ತಲೆ ಮ್ಯಾಗಿನ ಸೆರಗ್ ತೆಳಗ್ ಬೀಳುವಂಗಿಲ್ಲ, ಮನೆ ಮನೇನ್ ಕೆಲ್ಸ ಎಲ್ಲಾ ಮಾಡ್ಕೊಂಡ್ ಮನಿ ಒಳಗ ಬಿದ್ದಿರ್ಬೇಕ. ನೀ ಕೆಲ್ಸಕ್ ಹೋದ್ಮೇಲೆ ಮನೇನ್ ಕೆಲ್ಸ ಎಲ್ಲ ಯಾರ್ ಮಾಡ್ತಾರ? ಇಲ್ಲಿ ಇಲ್ಲ, ಹೊರಗಡೆ ಎಲ್ಲಿ ಹೋಗಂಗಿಲ್ಲ, ಮನಿ ಬಿಟ್ಟ ಮನೇನ್ ಕೆಲ್ಸ ಮಾಡ್ಕೊಂಡ್ ಮನೆಯೆಲ್ಲ ಇರ್ಬೇಕ. ಇದು ಯಾರ್ದು ಫೋನ್ ಬತ್ತ ಇವ? ಮಗಳು ಫೋನ್ ಮಾಡ್ಯದಲ್ಲ ಇವ ನನ್ನ ಮಗಳು. ಹಲೋ ಮಗಳೇ, ಆರಾಮಿದ್ದಿಲ್ಲವ? ಯಾಕವ್ವ ಅವಾಜ್ ಭಾಳ ಸಣ್ಣ ಬರಾಕತ್ತೈತಲ್ಲ? ಏನು ನಿಮ್ ಮತ್ತೆ ಜಾಬ್ ಮಾಡಕ್ ಹೋಗ್ಬೇಡಂತಾಳ, ಹೊಸ್ತಲ್ ದಾಟಿ ಹೋಗುವಂಗಿಲ್ಲ ಅಂತಾಳ. ನಾ ಬರ್ತೀನಿ ತಡಿ. ನನ್ನ ಮಗಳು ನೀ ರಾಣಿ ಹಂಗಿರ್ಬೇಕು. ಗಂಡಕ ಗಂಡನ ಮನೆಯಲ್ಲಿ ನಿನಗ ಎಲ್ಲಿ ಮನೆಯಂದ ಎಲ್ಲಾರ್ದು ಬಳಕೋತ ಕುಂಡಿರ್ತಿ, ಅವ್ರದ್ದು ಬ್ಯಾಡಂತಾರ ಅವ್ರು. ನಾ ಬರ್ತೀನಿ ದಮ್, ಅವ್ರು ಹ್ಯಾಂಗ ಬ್ಯಾಡ ಅಂತಾಳ ನಿಮ್ಮ ಅತ್ತಿ ನೋಡ್ತೀನಿ, ನಾ ಬರ್ತೀನಿ ದಮ್. ಏ ಭೂಮಿಕಾ, ನಾ ಒಂಜರ ಮಗಳ ಮನಿ ಊರಿಗೆ ಹೋಗಿ ಬರ್ತೀನಿ. ಒಂಜರ ನೀ ಮನಿ ಕಡೆ ಲಕ್ಷಡು, ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗುವಂಗಿಲ್ಲ. ಯಾಕ್ರಿ ಅತ್ತಿ, ಏನಾಯ್ತು ಇಷ್ಟ ಗಡ್ಬಡ್ ಮಾಡಂಟ್ರಿ? ನನ್ನ ಮಗಳಿಗೆ ಜಾಬ್ ಮಾಡ್ಬಿಡಂತಾರ್ತವ್ರು ಎಲ್ಲ. ನನ್ನ ಮಗಳು ರಾಣಿಗತ್ಲೆ ಬೆಳಗಾವಳಿ ಇಲ್ಲಿ ತವ್ರ ಮನ್ಯಾಗ, ಅಕ್ಕಿ ಅಲ್ಲಿ ಬಿ ರಾಣಿಗತ್ಲೆನೇ ಇರ್ಬೇಕು.
ಹಂಗಲ್ರಿ ಅತ್ತಿ, ಈಗ ನಿಮ್ ಮಗಳು ನಿಮ್ ಮಗಳಾಗಿ ಉಳ್ದಿಲ್ರಿ. ನಿಮ್ ಮಗಳು ಈಗ ಬೇರೆಯವ್ರ ಮನಿ ಸೊಸೆ ಅದಾರಿ. ನಾ ಹೆಂಗ ಬೇರೆ ಮನಿಯಿಂದ ಬಂದು ಈ ಮನಿ ಸೊಸೆ ಆಗಿನೋ ಹಂಗ ಅವರು ಕೂಡ ಈಗ ಹೆಂಗ್ ನನಗ್ ನೀವು ಹೇಳಿದ್ರಿ ಹೊರಗ್ ಹೋಗುವಂಗಿಲ್ಲ, ಕೆಲ್ಸ ಮಾಡುವಂಗಿಲ್ಲ, ಮನೆ ಕೆಲ್ಸ ಮಾಡ್ಕೊಂಡ್ ಮನೆಯಲ್ಲೇ ಇರ್ಬೇಕಂತ ಹೆಂಗ್ ಹೇಳಿದ್ರಲ್ಲ, ಹಂಗ ಅವ್ರ ಅತ್ತಿ ಅವ್ರ ಗಂಡ ಕೂಡ ಮನೇಲಿ ಇರ್ಬೇಕು, ಮನೆ ಕೆಲ್ಸ ಮಾಡ್ಕೊಂಡು ಹೊರಗಡೆ ಹೋಗುವುದಿಲ್ಲ ಅಂತ ಹೇಳೋದು.
ನೀವೇನೋ ಈಗ ಸಿಟ್ನಾಗ ಹೋಗಿ ಒಂದ್ ನಾಲ್ಕು ಬೈದು ಹಂಗ ಹಿಂಗ ಅಂತ ಹೇಳಿ ಬರ್ತೀರಿ. ಆದ್ರ ನಾಳೆ ನಮ್ ಮಗಳು ಅಲ್ಲೇ ಜೀವನ ಪೂರ್ತಿ ಇರ್ಬೇಕಾಗತ್ರಿ. ಹಂಗಾಗಿ ಅವ್ರ ಮನಸ್ಸುಗಳು ಒಡಿತಾವ್ರಿ. ನೀವು ಹೋಗಿ ಅಲ್ಲಿ ಜಗಳ ಮಾಡೋದು ತಪ್ಪಾಗುತ್ತಂತ ನನಗ ಅನ್ಸತ್ರಿ. ಹೌದಲ್ಲವ, ನಿಂದು ಮಾತು ಖರೆ ಅದಲ್ಲವ. ನನ್ ಸಸಿಗೆ ನಾ ಹಿಂಗಿರ್ಬೇಕು ಹಂಗಿರ್ಬೇಕು, ಮನಿ ಬಿಟ್ಟು ಎಲ್ಲಿ ಹೋಗ್ಬಾರ್ದಂತ ಹೇಳ್ತೀನಿ. ಆದ್ರ ನನ್ ಮಗಳು ಕೂಡ ಇನ್ನೊಬ್ಬರ ಮನಿ ಸಸಿ ಆಗಿರ್ತಾಳ. ಆಕಿಗೂ ಅತ್ತಿ ಗಂಡ ಹೇಳೋರು ಕೇಳೋರು ಇರ್ತಾರ ಅನ್ನೋದನ್ನ ನಾನು ಮರ್ತೇ ಬಿಟ್ಟ. ಆಕಿ ಫೋನ್ ಮಾಡಿ ಹೇಳ್ತೀನಿ, ನಿನ್ ಗಂಡ ನಿನ್ನ ಅತ್ತಿ ಹೇಳ್ದಂಗ್ ಕೇಳುವ, ಮನಿ ಜವಾಬ್ದಾರಿ ಎಲ್ಲ ನಿಭಾಯಿಸ್ಕೊಂಡ್ ಹೋಗಂತ ಹೇಳಿ ಹೇಳ್ತೀನಿ.
ಅವ್ವ ಅವ್ವ ಯಾರು?
ಅವ್ವಾ, ಎರಡ್ ದಿನ ಆಯ್ತ್ ಕೂಸಿ ಏನು ತಿಂದಿಲ್ರಿ. ಒಂದಿಟ್ಟ ಏನಾರ ಇದ್ರ ತಿನ್ನಾಕ್ ಕೊಡ್ರಿ ಅವ್ವಾ, ನಿಮಗ್ ಪುಣ್ಯ ಬರ್ತದ್ರಿ ಅವ್ವಾ.
ಏನು ನಮ್ ದೇಶದಾಗ ನಿಮ್ಮಂತವ್ರೆ ಹೆಚ್ಚಾಗ್ಯಾರ ನೋಡು. ಕೈಕಾಲಿನ್ನು ಗಟ್ಟಿಯಾಗಿನೇ ಅದಾವ, ದುಡ್ಡು ತಿನ್ನಾಕ್ ಬರಂಗಿಲ್ಲ ಏನ್ ನಿನಗ?
ಹೋಗ್ ಮುಂದ ಕಡೆ.
ನೀನ ಒಯ್ದು ನಿನ್ನ ನೋಡಿನೇ ನಿನ್ನ ಮಗುನು ಅದನ್ನೇ ಕಲಿಯುತ್ತ ನಾಳೆ. ಊಟ ಇಲ್ಲ ಏನಿಲ್ಲ, ಹೋಗ್ ಮುಂದ. ಏನಾದನ್ನೇ ನಿಮ್ಗಾಗಿನೇ ಮಾಡಿಟ್ಟಿರ್ತೇವೆ ನಾವು ಮನ್ಯಾಗ. ಊಟ ಬೇಕತ್ ಊಟ, ದುಡ್ಕೊಂಡ್ ಹೊರಗಡೆ ಹೋಗ್ ತಿನ್ರಿ. ನಡಿ ಮುಂದ. ಇನ್ನೊಂದ್ಸತಿ ನಮ್ ಮುಂದ್ ಕಾಣಿಸ್ಕೊಂಡೆ ಅಂದ್ರ ನೋಡಿ, ಹೋಗ್ ಮುಂದ.
ಮಮ್ಮಿ, ನಂಗೆ ಹೊಸಾಗ ಊಟ ಕೊಡು.
ಕುಡ್ ತಿನ್ಕೊಂಡ್ರು.
ದಿನ ಆಯ್ತ್ ಕೂಸಿ ಏನು ತಿಂದಿಲ್ರಿ. ಒಂದಿಟ್ಟ ಏನಾರ ಇದ್ರ ತಿನ್ನಾಕ್ ಕೊಡ್ರಿ ಅವ್ವಾ, ನಿಮಗ್.
ನನಗೆ ಹಸು ಇಲ್ಲ.
ಒಯ್ದ್ ನಾಯಿಗ್ ಹಾಕ್ಬಾ. ಸರ್ಕ ಹೊತ್ತು ಆಗ್ಯದ ಅನ್ನೋದು, ಒಮ್ಮೆ ಇಲ್ಲ ಅನ್ನೋದು. ಸರ್ಕ ನಟ್ಕ ಮ್ಯಾಟಿ ಊಟ ಹಸು ಆಗ್ಯದ ಅನ್ನೋದು ಇಲ್ಲ ಅನ್ನೋದು. ನೀನ ಒಯ್ದು ಹೋಗು, ನಾಯಿಗ್ ಹೋಗುದ್ ಬಾ, ಹೊರಗ್ ಹೋಗಿ.
ಓ.
ಕಾಸಿದ್ದರೆ ಕಟ್ಟಬಹುದು ರಾಜ್ಯವನ್ನೇ, ಇದ್ದಲ್ಲಿಯೇ ಕೊಳ್ಳಬಹುದು ಲೋಕವನ್ನೇ. ತಾಯಿ ಎದೆಯ ಹನಿಯು ಸಿಗುವುದೇ ನಮ್ಮ, ಕೋಟಿ ಕೊಟ್ಟರು ಅದನ್ನು ತರುವರಾರಮ್ಮ. ಅವಳ ಮಡಿಲ ಸುಖ ದೊರೆತರೆ ಕೊನೆ ತನಕ, ಎಂಥ ಭಾಗ್ಯ ಕಂದ ಈ ನಿನ್ನ ಬಾಳಿಗೆ.
ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ, ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಬಾನಾಗಿ, ಹಾರಲು ಒಲವಾಗಿ ಮಡಿಲಲ್ಲೇ.
ಹಸಿದು ಬಂದವರಿಗೆ ಒಂದು ತುತ್ತು ಅನ್ನವನ್ನು ಹಾಕೋಣ. ಆ ದೇವರು ನಮ್ಮ ಕಾಯಕವನ್ನು ನೋಡಿ ಮೆಚ್ಚುತ್ತಾನೆ, ಇನ್ನಷ್ಟು ನಮ್ಮನ್ನು ಆಶೀರ್ವದಿಸುತ್ತಾನೆ.